ಎಲ್ಲರಿಗೂ ನಮಸ್ಕಾರ ಹಾಗೂ ವೆಲ್ಕಮ್ ಟು ದ ಪ್ರಾಪರ್ಟಿ ಗುರಿಶೋರ್ ನಿಮ್ಮೆಲ್ಲರ ನೆಚ್ಚಿನ ರಿಯಲ್ ಎಸ್ಟೇಟ್ ಯೂಟ್ಯೂಬ್ ಚಾನೆಲ್ ಸಿಂಗ್ಸ್ ಅಂದ್ರ ಎ ಸಿ ಎಸ್ ಲೇಔಟ್ನಲ್ಲಿ ಒಂದು ಎಕ್ಸಲೆಂಟ್ ಕಮರ್ಷಿಯಲ್ ಪ್ರಾಪರ್ಟಿ ಇವತ್ತು ಲಿಸ್ಟ್ ಮಾಡಿದ್ದೇವೆ ಬನ್ನಿ ಲೊಕ್ಯಾಲಿಟಿ ನೋಡೋಣ ಪ್ರಾಪರ್ಟಿ ಅನಾಲಿಸಿಸ್ ಮಾಡೋಣ ಯಾವ ರೀತಿ ಇದೆ ಅಂತ ಎ ಸಿ ಎಸ್ ಲೇಔಟ್ ಬಿ ಬ್ಲಾಕ್ ನಲ್ಲಿ ಇರುವಂತಹ ಈ ಸೈಟು ಡಿಮೆನ್ಷನ್ ನಲವತ್ತಕ್ಕೆ ನಲವತ್ತು ಫಾರ್ಟಿ ಬೈ ಫಾರ್ಟಿ ಥೌಸಂಡ್ ಸಿಕ್ಸ್ ಹಂಡ್ರೆಡ್ ಸ್ಕ್ವೇರ್ ಫೀಟ್ ಬಿ ಡಿ ಎ ಅಪ್ರೂವ್ಡ್ ಎ ಏತ ಸೌತ್ ಈಸ್ಟ್ ಕಾರ್ನರ್ ಪ್ರಾಪರ್ಟಿ ಇದಾಗಿದ್ದು ಎಕ್ಸಲೆಂಟ್ ಲೊಕ್ಯಾಲಿಟಿಯಲ್ಲಿದೆ ಬಿಡಿ ಎಪ್ರೂಡ್ ಎ ಖಾತಾ ಅಪ್ರೋಚ್ ತುಂಬ ಚೆನ್ನಾಗಿದೆ ಹೊಸೂರು ಮೇನ್ ರೋಡಿಂದ ವಾಕೇಬಲ್ ಡಿಸ್ಟೆನ್ಸ್ ಸಿಂಗಸಂದ್ರ ಎ ಸಿ ಎಸ್ ಬಿ ಬ್ಲಾಕ್ ಸಾಕಷ್ಟು ಫುಟ್ಫಾಲ್ ಆಲ್ರೆಡಿ ಇದ್ದು ಒಳ್ಳೆಯ ಮೂಮೆಂಟ್ ಇದೆ This is an excellent opportunity for investors. Corner commercial plot which is BDA approved ekata. Very close to Purwa West End right opposite to Dayanand Sagar University. ಕೋಟಿಂಗ್ ಪ್ರೈಸಿಸ್ ಟ್ವೆಂಟಿ ತ್ರೀ ಥೌಸಂಡ್ ರುಪೀಸ್ ಪರ್ ಸ್ಕ್ವೇರ್ ಫೀಟ್ ಇಪ್ಪತ್ತ್ಮೂರು ಸಾವಿರ ರೂಪಾಯಿಗಳು ಚೊರಟಿಗೆ ಈ ಪ್ರಾಪರ್ಟಿ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂತ ಹೇಳಿದರೆ ಹಾಗೂ ವಿಸಿಟ್ನ ಶೆಡ್ಯೂಲ್ ಮಾಡಬೇಕು ಅಂತ ಹೇಳಿದರೆ ಕನೆಕ್ಟ್ ವಿತ್ ದ ಪ್ರಾಪರ್ಟಿ ಗುರು ಆನ್ ದ ನಂಬರ್ ಗಿವನ್ ಆನ್ ದ ಸ್ಕ್ರೀನ್ ಕೀಪ್ ವಾಚಿಂಗ್ ಅವರ್ ಚಾನಲ್ ಕೀಪ್ ಸಪೋರ್ಟಿಂಗ್ ಅಸ್ ಬೈ ಲೈಕಿಂಗ್ ದಿಸ್ ವಿಡಿಯೋ ಕಮೆಂಟಿಂಗ್ ಯುವರ್ ಒಪಿನಿಯನ್ಸ್ ಆ್ಯಂಡ್ ಸಬ್ಸ್ಕ್ರೈಬ್ ಅವರ್ ಚಾನಲ್ ಥ್ಯಾಂಕ್ ಯು ಹ್ಯಾವ್ ಅ ನೈಸ್ ಡೇ